ಮಾಡ್ತಾ ಇರ್ತಕ್ಕಂಥದ್ದು ಸರಿನಾ? ಇದು ನಿಮ್ಮ ತಂದೆ ತಾಯಿಗಳಿಗೆ ಗೌರವವನ್ನು ತಂದು ಕೊಡ್ತಾ ಇರ್ತಕ್ಕಂತಹ ಕೆಲಸನ ಅಂತ ನಿಮ್ಮ ನಿಮ್ಮ ಆತ್ಮಸಾಕ್ಷಿಗಳಿಗೊಮ್ಮೆ ಕೇಳ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿ ಎಸ್ ಇದು ರೈಟ್ ಅಂದರೆ ಅದನ್ನು ಮಾಡಿ. ಆತ್ಮಸಾಕ್ಷಿ ವಿರುದ್ಧವಾಗಿ ಕೆಲಸವನ್ನು ಮಾಡಿಕೊಂಡು ಎತ್ತರೋ ತಂದೆ ತಾಯಿಗಳ ಮುಖಗಳಿಗೆ ಮಸಿಗಳನ್ನು ಬಳಿತಕ್ಕಂತಹ ಕೆಲಸವನ್ನು ದಯಮಾಡಿ ಯಾರು ಕೂಡ ಮಾಡಬೇಡಿ. ಒಂದೇ ಒಂದು ಕ್ಷಣ ಯೋಚನೆಯನ್ನು ಮಾಡಿ. ಏನಾದರೂ ಮಾಡಲಿಕ್ಕಿಂತ ಮುಂಚೆ ದಯಮಾಡಿ ನಿಮ್ಮ ತಂದೆ ತಾಯಿಗಳು ಪಡ್ತಾ ಇರ್ತಕ್ಕಂತಹ ಕಷ್ಟಗಳು, ಅವರ ಗ್ರಾಮಗಳಲ್ಲೋ, ಅವ್ರು ಇರ್ತಕ್ಕಂತಹ ಊರುಗಳಲ್ಲೋ, ಅವ್ರ ಮನೆಗಳಲ್ಲೋ ಅವ್ರು ಯಾವ ರೀತಿಯಾಗಿ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಅವರಿಗೆ BP ಇರುತ್ತೆ, ಶುಗರ್ ಇರುತ್ತೆ, ಇನ್ಯಾವುದೋ ಕಾಯಿಲೆಗಳಿಂದ ವಯೋಸಹಜ ಕಾಯಿಲೆಗಳಿಂದ ಬಳಲ್ತಾ ಇರ್ತಾರೆ. ಆದರೂ ಕೂಡ ಮಕ್ಕಳ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಟ್ಕೊಂಡು ಮಕ್ಕಳ ಬಗ್ಗೆ ಕನಸಿನೊಂದಿಗೆ ದಿನಾ ಜೀವನವನ್ನು ಕಳೀತಾ ಇರ್ತಾರೆ. ನನ್ನ ಮಗ ನನ್ನ ಮಗಳು ಓದ್ತಾ ಇದ್ದಾರೆ, ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಈ ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ, ಆಗಿದ್ದಾರೆ, ಹೀಗಿದ್ದಾರೆ, 108 ಕನಸುಗಳೊಂದಿಗೆ ಅವರು ತಂದೆ ತಾಯಿಗಳು ಜೀವನವನ್ನು ಸಾಗಿಸ್ತಾ ಇರ್ತಾರೆ, ದಿನಗಳನ್ನು ಕಳೀತಾ ಇರ್ತಾರೆ. ಅವರುಗಳ ಒಂದು ನಂಬಿಕೆಗಳನ್ನು ಹುಸಿ ಮಾಡಿಬಿಟ್ಟು ಅವರುಗಳ ಜೀವವನ್ನು ತೆಗಿತಕ್ಕಂತಹ ಕೆಲಸವನ್ನು.